ಓಂ ಶಾಂತಿ. ದಿನಾಂಕ ಹದಿನೈದು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಪ್ರಾತಃ ಮುರಳಿ, ಬಾಪ್ದಾದ, ಮಧುಬನ. ಮಧುರ ಮಕ್ಕಳೇ, ಈ ಸಂಗಮ ಯುಗ ಉತ್ತಮಾತಿ ಉತ್ತಮ ಆಗುವ ಯುಗ ಆಗಿದೆ. ಇದರಲ್ಲಿಯೇ ನೀವು ಪತಿತರಿಂದ ಪಾವನರಾಗಿ ಪಾವನ ಜಗತ್ತನ್ನು ಮಾಡಬೇಕು. ಈ ಸಂಗಮ ಯುಗ ಉತ್ತಮಾತಿ ಉತ್ತಮ ಆಗುವ ಯುಗ ಆಗಿದೆ. ಇದರಲ್ಲಿಯೇ ನೀವು ಪತಿತರಿಂದ ಪಾವನರಾಗಿ ಪಾವನ ಜಗತ್ತನ್ನು ಮಾಡಬೇಕು. ಪ್ರಶ್ನೆ: ಅಂತಿಮ ನೋವಿನ ದೃಶ್ಯವನ್ನು ನೋಡುವುದಕ್ಕೆ ಶಕ್ತಿ ಯಾವ ಆಧಾರದ ಮೇಲೆ ಬರುತ್ತದೆ? ಅಂತಿಮ ನೋವಿನ ದೃಶ್ಯವನ್ನು ನೋಡುವುದಕ್ಕೆ ಶಕ್ತಿ ಯಾವ ಆಧಾರದ ಮೇಲೆ ಬರುತ್ತದೆ? ಉತ್ತರ: ಶರೀರದ ಬಾಣವನ್ನು ತೆಗೆಯುತ್ತಾ ಸಾಗಿ. ಅಂತಿಮ ದೃಶ್ಯ ಬಹಳ ಕಠಿಣ ಆಗಿದೆ. ತಂದೆ ಮಕ್ಕಳನ್ನು ಶಕ್ತಿಶಾಲಿ ಮಾಡಲು ಅಶರೀರಿಯಾಗುವ ಸೂಚನೆ ಕೊಡುತ್ತಾರೆ. ಹೇಗೆ ತಂದೆ ಈ ಶರೀರದಿಂದ ಬೇರೆಯಾಗಿ ನಿಮಗೆ ಕಲಿಸುತ್ತಾರೆ, ಅದೇ ರೀತಿ ನೀವು ಮಕ್ಕಳು ಸಹ ತನ್ನ ಶರೀರದಿಂದ ಭಿನ್ನ ಎಂದು ತಿಳಿಯಿರಿ. ಅಶರೀರಿಯಾಗುವ ಅಭ್ಯಾಸ ಮಾಡಿ. ಈಗ ಮನೆಗೆ ಹೋಗಬೇಕೆಂಬುದು ಬುದ್ಧಿಯಲ್ಲಿರಲಿ.
ಓಂ ಶಾಂತಿ. ಮಧುರಾತಿ ಮಧುರ ಆತ್ಮೀಯ ಮಕ್ಕಳಂತೂ ಶರೀರದ ಜೊತೆಯಲ್ಲಿದ್ದಾರೆ. ತಂದೆ ಕೂಡ ಈಗ ಶರೀರದ ಜೊತೆಯಲ್ಲಿದ್ದಾರೆ. ಈ ಕುದುರೆ ಗಾಡಿಯ ಮೇಲೆ ಸವಾರಿ ಆಗಿದ್ದಿದ್ದರೆ ಮಕ್ಕಳಿಗೆ ಏನು ಕಲಿಸುತ್ತಾರೆ? ಹೇಗೆ ಬದುಕಿದ್ದು ಸಾಯಬೇಕಾಗುತ್ತದೆ, ಇದನ್ನು ತಂದೆಯ ಹೊರತು ಮತ್ಯಾರೂ ಕಲಿಸುವುದಕ್ಕೆ ಸಾಧ್ಯವಿಲ್ಲ. ಎಲ್ಲ ಮಕ್ಕಳಿಗೆ ತಂದೆಯ ಪರಿಚಯ ಸಿಕ್ಕಿದೆ. ಅವರು ಜ್ಞಾನಸಾಗರ, ಪತಿತ ಪಾವನ ಆಗಿದ್ದಾರೆ. ಜ್ಞಾನದಿಂದಲೇ ನೀವು ಪತಿತರಿಂದ ಪಾವನರಾಗುತ್ತೀರಿ ಹಾಗೂ ಪಾವನ ಜಗತ್ತನ್ನು ಸಹ ಮಾಡಬೇಕು. ಡ್ರಾಮಾದ ಯೋಜನೆಗನುಸಾರ ಈ ಪತಿತ ಜಗತ್ತಿನ ವಿನಾಶ ಆಗಬೇಕು. ಕೇವಲ ಯಾರು ತಂದೆಯನ್ನು ಪರಿಚಯಿಸುತ್ತಾರೆ ಹಾಗೂ ಬ್ರಾಹ್ಮಣರಾಗುತ್ತಾರೆ, ಅವರೇ ನಂತರ ಪಾವನ ಜಗತ್ತಿನಲ್ಲಿ ಬಂದು ರಾಜ್ಯ ಮಾಡುತ್ತಾರೆ. ಪವಿತ್ರ ಆಗಲು ಖಂಡಿತ ಬ್ರಾಹ್ಮಣರೂ ಆಗಬೇಕು. ಈ ಸಂಗಮಯುಗ ಇರುವುದೇ ಪುರುಷೋತ್ತಮ, ಅಂದರೆ ಉತ್ತಮಾತಿ ಉತ್ತಮ ಪುರುಷ ಆಗುವ ಯುಗ. ಹೇಳುತ್ತಾರೆ, ಉತ್ತಮರಂತೂ ಅನೇಕ ಸಾಧು, ಸಂತ, ಮಹಾತ್ಮ, ಮಂತ್ರಿ, ಶ್ರೀಮಂತರು, ರಾಷ್ಟ್ರಪತಿ ಮುಂತಾದವರಿದ್ದಾರೆ. ಆದರೆ ಅಲ್ಲ, ಇದಂತೂ ಕಲಿಯುಗ, ಭ್ರಷ್ಟಾಚಾರಿ ಜಗತ್ತು, ಹಳೆಯ ಜಗತ್ತಾಗಿದೆ. ಪತಿತ ಜಗತ್ತಿನಲ್ಲಿ ಪಾವನರೊಬ್ಬರೂ ಇಲ್ಲ.
ಈಗ ನೀವು ಸಂಗಮಯುಗಿ ಆಗುತ್ತೀರಿ. ಆ ಜನರು ನೀರನ್ನು ಪತಿತ ಪಾವನಿ ಎಂದು ತಿಳಿಯುತ್ತಾರೆ. ಕೇವಲ ಗಂಗೆ ಅಲ್ಲ, ಯಾವುದೆಲ್ಲ ನದಿಗಳಿವೆ, ಎಲ್ಲಿಯೇ ನೀರನ್ನು ನೋಡಿದರೂ ನೀರು ಪಾವನ ಮಾಡುವಂಥದ್ದಾಗಿದೆ ಎಂದು ತಿಳಿಯುತ್ತಾರೆ. ಇದು ಬುದ್ಧಿಯಲ್ಲಿ ಕುಳಿತುಕೊಂಡಿದೆ. ಕೆಲವರು ಎಲ್ಲೋ, ಕೆಲವರು ಮತ್ತೆಲ್ಲೋ ಹೋಗುತ್ತಾರೆ. ನೀರಿನಲ್ಲಿ ಸ್ನಾನ ಮಾಡಲು ಹೋಗುತ್ತಾರೆ ಎಂಬುದು ಇದರ ಅರ್ಥ ಆಗಿದೆ. ಆದರೆ ನೀರಿನಿಂದಂತೂ ಯಾರೂ ಪಾವನರಾಗಲು ಸಾಧ್ಯವಿಲ್ಲ. ಒಂದು ವೇಳೆ ನೀರಿನಲ್ಲಿ ಸ್ನಾನ ಮಾಡುವುದರಿಂದ ಪಾವನ ಆಗುತ್ತದೆ ಎಂದರೆ ನಂತರ ಈ ಸಮಯ ಇಡೀ ಸೃಷ್ಟಿ ಪಾವನ ಆಗುತ್ತಿತ್ತು. ಇಷ್ಟೆಲ್ಲ ಮಂದಿ ಪಾವನ ಜಗತ್ತಿನಲ್ಲಿ ಇರಬೇಕು. ಇದಂತೂ ಹಳೆಯ ಸಂಪ್ರದಾಯ ನಡೆದು ಬರುತ್ತದೆ. ಸಾಗರದಲ್ಲಿಯೂ ಪೂರ್ಣ ಕಚಡ ಇತ್ಯಾದಿ ಹೋಗಿ ಸೇರುತ್ತದೆ. ನಂತರ ಅದನ್ನು ಹೇಗೆ ಪಾವನ ಮಾಡುತ್ತೀರಿ? ಪಾವನ ಆಗಬೇಕಿರುವುದಂತೂ ಆತ್ಮ. ಅದಕ್ಕಾಗಿಯಂತೂ ಪರಮಪಿತ ಬೇಕು. ಅವರು ಆತ್ಮಗಳನ್ನು ಪಾವನ ಮಾಡುತ್ತಾರೆ. ಅಂದ ಮೇಲೆ ಸತ್ಯುಗದಲ್ಲಿ ಪಾವನರೇ ಇರುತ್ತಾರೆ, ಕಲಿಯುಗದಲ್ಲಿ ಪತಿತರಿರುತ್ತಾರೆ ಎಂಬುದನ್ನು ನೀವು ತಿಳಿಸಬೇಕು. ನೀವೀಗ ಸಂಗಮಯುಗದಲ್ಲಿದ್ದೀರಿ. ಪತಿತರಿಂದ ಪಾವನರಾಗಲು ಪುರುಷಾರ್ಥ ಮಾಡುತ್ತಿದ್ದೀರಿ. ನೀವು ತಿಳಿದಿದ್ದೀರಿ, ನಾವು ಶೂದ್ರ ವರ್ಣದವರಾಗಿದ್ದೆವು, ಈಗ ಬ್ರಾಹ್ಮಣ ವರ್ಣದವರಾಗಿದ್ದೇವೆ. ಶಿವಬಾಬಾ ಪ್ರಜಾಪಿತ ಬ್ರಹ್ಮನ ಮೂಲಕ ಮಾಡುತ್ತಾರೆ. ನಾವು ಸತ್ಯ ಸತ್ಯ ಮುಖವಂಶಾವಳಿ ಬ್ರಾಹ್ಮಣರಾಗಿದ್ದೇವೆ. ಅವರು ಕುಖವಂಶಾವಳಿಯಾಗಿದ್ದಾರೆ. ಪ್ರಜಾಪಿತ ಅಂದಾಗ ಎಲ್ಲರೂ ಪ್ರಜೆಯಾದರು. ಪ್ರಜೆಯ ಪಿತ ಬ್ರಹ್ಮನಾಗಿದ್ದಾರೆ. ಅವರಂತೂ ಮನುಕುಲದ ಮುತ್ತಜ್ಜನಾದರು. ಖಂಡಿತ ಅವರು ಇದ್ದರು. ನಂತರ ಎಲ್ಲಿಗೆ ಹೋದರು? ಪುನರ್ಜನ್ಮವನ್ನಂತೂ ತೆಗೆದುಕೊಳ್ಳುತ್ತಾರಲ್ಲವೇ? ಇದನ್ನಂತೂ ಮಕ್ಕಳಿಗೆ ತಿಳಿಸಿಕೊಡಲಾಗಿದೆ. ಬ್ರಹ್ಮರವರು ಸಹ ಪುನರ್ಜನ್ಮ ತೆಗೆದುಕೊಳ್ಳುತ್ತಾರೆ. ಬ್ರಹ್ಮ ಹಾಗೂ ಸರಸ್ವತಿ ತಂದೆ ಮತ್ತು ತಾಯಿ. ಅವರೇ ನಂತರ ಮಹಾರಾಜ ಮಹಾರಾಣಿ ಲಕ್ಷ್ಮೀನಾರಾಯಣ ಆಗುತ್ತಾರೆ. ಅವರಿಗೆ ವಿಷ್ಣು ಎಂದು ಕರೆಯುತ್ತಾರೆ. ಅವರೇ ನಂತರ ಎಂಬತ್ನಾಲ್ಕು ಜನ್ಮಗಳ ನಂತರ ಬಂದು ಬ್ರಹ್ಮ ಸರಸ್ವತಿಯಾಗುತ್ತಾರೆ. ಈ ರಹಸ್ಯವನ್ನಂತೂ ತಿಳಿಸಿಕೊಡಲಾಗಿದೆ. ಹೇಳುತ್ತಾರೆ, ಜಗದಂಬೆ ಅಂತೂ ಇಡೀ ಜಗತ್ತಿನ ಮಾತೆ ಆದರು. ಮನೆಯಲ್ಲಿ ಪ್ರತಿಯೊಬ್ಬರಿಗೂ ತನ್ನ ತನ್ನ ಲೌಕಿಕ ತಾಯಿಯಂತೂ ಇದ್ದಾರೆ. ಆದರೆ ಜಗದಂಬೆಯನ್ನು ಯಾರೂ ತಿಳಿದೇ ಇಲ್ಲ. ಹಾಗೆಯೇ ಅಂಧಶ್ರದ್ಧೆಯಿಂದ ಹೇಳಿಬಿಡುತ್ತಾರೆ. ಏನನ್ನೂ ತಿಳಿದುಕೊಂಡಿಲ್ಲ.
ಯಾರ ಪೂಜೆ ಮಾಡುತ್ತಾರೆ ಅವರ ಕರ್ತವ್ಯವನ್ನು ತಿಳಿದಿಲ್ಲ. ಈಗ ನೀವು ಮಕ್ಕಳು ತಿಳಿದಿದ್ದೀರಿ, ಶ್ರೇಷ್ಠಾತಿ ಶ್ರೇಷ್ಠ ರಚಯಿತನಾಗಿದ್ದಾರೆ. ಇದು ಉಲ್ಟಾ ವೃಕ್ಷ ಆಗಿದೆ. ಇದರ ಬೀಜರೂಪ ಮೇಲಿದ್ದಾರೆ. ನಿಮ್ಮನ್ನು ಪಾವನ ಮಾಡಲು ತಂದೆ ಮೇಲಿಂದ ಕೆಳಗೆ ಬರಬೇಕು. ನೀವು ಮಕ್ಕಳು ತಿಳಿದಿದ್ದೀರಿ, ಬಾಬಾ ಬಂದಿದ್ದಾರೆ, ನಮಗೆ ಈ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನ ಕೊಟ್ಟು ನಂತರ ಆ ಹೊಸ ಸೃಷ್ಟಿಯ ಚಕ್ರವರ್ತಿ ರಾಜರಾಣಿ ಮಾಡುತ್ತಾರೆ. ಈ ಚಕ್ರದ ರಹಸ್ಯವನ್ನು ನಿಮ್ಮ ಹೊರತಾಗಿ ಜಗತ್ತಿನಲ್ಲಿ ಬೇರೆ ಯಾರೂ ತಿಳಿದಿಲ್ಲ. ತಂದೆ ಹೇಳುತ್ತಾರೆ, ಪುನಃ ಐದು ಸಾವಿರ ವರ್ಷದ ನಂತರ ಬಂದು ನಿಮಗೆ ತಿಳಿಸುತ್ತೇನೆ. ಈ ಡ್ರಾಮಾ ಮಾಡಿ ಮಾಡಲ್ಪಟ್ಟಿರುವುದಾಗಿದೆ. ಡ್ರಾಮಾದ ಸೃಷ್ಟಿಕರ್ತ, ನಿರ್ದೇಶಕ, ಮುಖ್ಯ ಪಾತ್ರಧಾರಿ ಹಾಗೂ ಡ್ರಾಮಾದ ಆದಿ ಮಧ್ಯ ಅಂತ್ಯವನ್ನು ತಿಳಿದೇ ಹೋದರೆ ಅವರಿಗೆ ಬುದ್ಧಿಹೀನರು ಎನ್ನಬೇಕಲ್ಲವೇ? ತಂದೆ ಹೇಳುತ್ತಾರೆ, ಐದು ಸಾವಿರ ವರ್ಷದ ಮೊದಲು ಸಹ ನಾನು ನಿಮಗೆ ತಿಳಿಸಿದ್ದೆ, ನಿಮಗೆ ನನ್ನ ಪರಿಚಯ ಕೊಟ್ಟಿದ್ದೆ. ಹೇಗೆ ಈಗ ಕೊಡುತ್ತಿದ್ದಾರೆ. ನಿಮ್ಮನ್ನು ಪವಿತ್ರರನ್ನಾಗಿ ಮಾಡಲಾಗಿತ್ತು, ಹೇಗೆ ಈಗ ಮಾಡುತ್ತಿದ್ದೇನೆ. ತನ್ನನ್ನು ಆತ್ಮನೆಂದು ತಿಳಿದು ತಂದೆಯನ್ನು ನೆನಪು ಮಾಡಿ. ಅವರೇ ಸರ್ವಶಕ್ತಿವಂತ ಪತಿತ ಪಾವನ ಆಗಿದ್ದಾರೆ. ಗಾಯನವೂ ಇದೆ. ಅಂತ್ಯಕಾಲದಲ್ಲಿ ಏನನ್ನಾದರೂ ಸ್ಮರಿಸಿದರೆ ಪದೇ ಪದೇ ಅದೇ ಯೋನಿಯಲ್ಲಿ ಹೋಗುತ್ತಾರೆ. ಈಗ ಈ ಸಮಯ ನೀವು ಜನ್ಮವನ್ನಂತೂ ತೆಗೆದುಕೊಳ್ಳುತ್ತೀರಿ. ಆದರೆ ಕೋಳಿ, ನಾಯಿ, ಬೆಕ್ಕು, ಪಕ್ಷಿ ಇತ್ಯಾದಿ ಆಗುವುದಿಲ್ಲ. ಈಗ ಪಾರಲೌಕಿಕ ತಂದೆ ಬಂದಿದ್ದಾರೆ. ಹೇಳುತ್ತಾರೆ, ನಾನು ನೀವೆಲ್ಲ ಆತ್ಮಗಳ ತಂದೆ ಆಗಿದ್ದೇನೆ. ಇವರೆಲ್ಲರೂ ಕಾಮಚಿತೆಯ ಮೇಲೆ ಕುಳಿತು ಕಪ್ಪಗಾಗಿದ್ದಾರೆ. ಇವರನ್ನು ನಂತರ ಜ್ಞಾನಚಿತೆಯ ಮೇಲೆ ಕೂರಿಸಬೇಕು. ನೀವೀಗ ಜ್ಞಾನಚಿತೆಯ ಮೇಲೆ ಕುಳಿತಿದ್ದೀರಿ. ಜ್ಞಾನಚಿತೆಯ ಮೇಲೆ ಕುಳಿತು ವಿಕಾರಗಳಲ್ಲಿ ಹೋಗಲು ಸಾಧ್ಯವಿಲ್ಲ. ನಾವು ಪವಿತ್ರರಾಗುತ್ತೇವೆಂದು ಪ್ರತಿಜ್ಞೆ ಮಾಡುತ್ತಾರೆ. ಬಾಬಾ ಏನು ಆ ರಾಖಿಯನ್ನು ಕಟ್ಟಿಸುವುದಿಲ್ಲ. ಇದಂತೂ ಭಕ್ತಿ ಮಾರ್ಗದ ಸಂಪ್ರದಾಯ ನಡೆದು ಬರುತ್ತದೆ. ವಾಸ್ತವದಲ್ಲಿ ಇದು ಈ ಸಮಯದ ಮಾತಾಗಿದೆ. ನೀವು ತಿಳಿಯುತ್ತೀರಿ, ಪವಿತ್ರ ಆಗದ ಹೊರತು ಪಾವನ ಜಗತ್ತಿನ ಮಾಲೀಕರು ಹೇಗೆ ಆಗುತ್ತೀರಿ? ಮತ್ತೂ ಸಹ ಪರಿಪಕ್ವ ಮಾಡಿಸಲು ಮಕ್ಕಳಿಂದ ಪ್ರತಿಜ್ಞೆ ಮಾಡಿಸಲಾಗುತ್ತದೆ. ಬಾಬಾ, ತಾವು ಬಂದರೆ ನಾವು ನಿಮ್ಮಿಂದ ಖಂಡಿತ ಆಸ್ತಿ ತೆಗೆದುಕೊಳ್ಳುತ್ತೇವೆ. ಆ ರೀತಿ ಕೆಲವರು ರಕ್ತದಿಂದ ಬರೆದುಕೊಡುತ್ತಾರೆ, ಕೆಲವರು ಇನ್ಯಾವುದರಲ್ಲಾದರೂ ಬರೆಯುತ್ತಾರೆ. ನಿರಾಕಾರ ಸಾಕಾರನಲ್ಲಿ ಬರುತ್ತಾರಲ್ಲವೇ? ಹೇಗೆ ತಂದೆ ಪರಮಧಾಮದಿಂದ ಕೆಳಗೆ ಇಳಿಯುತ್ತಾರೆ, ಅದೇ ರೀತಿ ನೀವಾತ್ಮಗಳು ಸಹ ಇಳಿಯುತ್ತೀರಿ.
ಪಾತ್ರ ಅಭಿನಯಿಸಲು ಮೇಲಿಂದ ಕೆಳಗೆ ಬರುತ್ತೀರಿ. ಇದನ್ನು ನೀವು ತಿಳಿಯುತ್ತೀರಿ. ಇದು ಸುಖ ಮತ್ತು ದುಃಖದ ಆಟ ಆಗಿದೆ. ಅರ್ಧ ಕಲ್ಪ ಸುಖ, ಅರ್ಧ ಕಲ್ಪ ದುಃಖ ಇದೆ. ತಂದೆ ತಿಳಿಸುತ್ತಾರೆ, ಮುಕ್ಕಾಲು ಭಾಗಕ್ಕಿಂತಲೂ ನೀವು ಹೆಚ್ಚು ಸುಖವನ್ನು ಭೋಗಿಸುತ್ತೀರಿ. ಅರ್ಧ ಕಲ್ಪದ ನಂತರನೂ ನೀವು ಧನವಂತರಾಗಿದ್ದೀರಿ. ಎಷ್ಟು ದೊಡ್ಡ ಮಂದಿರ ಇತ್ಯಾದಿಯನ್ನು ಕಟ್ಟುತ್ತಾರೆ. ಕಡೆಗೆ ಯಾವಾಗ ಸಂಪೂರ್ಣ ತಮೋಪ್ರಧಾನ ಭಕ್ತಿ ಆಗುತ್ತದೆಯೋ ಆಗ ದುಃಖವಾಗುತ್ತದೆ. ತಂದೆ ತಿಳಿಸಿದ್ದಾರೆ, ಮೊಟ್ಟ ಮೊದಲು ನೀವು ಅವ್ಯಭಿಚಾರಿ ಭಕ್ತರಾಗಿದ್ದೀರಿ. ಕೇವಲ ಒಬ್ಬರ ಭಕ್ತಿ ಮಾಡುತ್ತಿದ್ದೀರಿ. ಆ ತಂದೆ ನಿಮ್ಮನ್ನು ದೇವತೆ ಮಾಡುತ್ತಾರೆ, ಸುಖಧಾಮಕ್ಕೆ ಕರೆದೊಯ್ಯುತ್ತಾರೆ. ಅವರನ್ನೇ ನೀವು ಪೂಜೆ ಮಾಡುತ್ತಿದ್ದೀರಿ. ನಂತರದಲ್ಲಿ ವ್ಯಭಿಚಾರಿ ಭಕ್ತಿ ಶುರುವಾಗುತ್ತದೆ. ಮೊದಲು ಒಬ್ಬರ ಪೂಜೆ, ನಂತರ ದೇವತೆಗಳ ಪೂಜೆ ಮಾಡುತ್ತಿದ್ದೀರಿ. ಈಗಂತೂ ಪಂಚಭೂತಗಳಿಂದ ತಯಾರಾದ ಶರೀರಗಳನ್ನು ಪೂಜೆ ಮಾಡುತ್ತಾರೆ. ಚೈತನ್ಯದ್ದನ್ನು ಸಹ, ಅಂದಹಾಗೆ ಜಡದ್ದನ್ನು ಸಹ ಪೂಜೆ ಮಾಡುತ್ತಾರೆ. ಪಂಚತತ್ವಗಳಿಂದ ಆದ ಶರೀರಗಳನ್ನು ದೇವತೆಗಳಿಗಿಂತಲೂ ಶ್ರೇಷ್ಠ ಎಂದು ತಿಳಿಯುತ್ತಾರೆ. ದೇವತೆಗಳ ಮೂರ್ತಿಗಂತೂ ಬ್ರಾಹ್ಮಣರಷ್ಟೇ ಕೈಗಳಿಂದ ಮುಟ್ಟುತ್ತಾರೆ. ನಿಮ್ಮಲ್ಲಂತೂ ಸಾಕಷ್ಟು ಗುರುಜನರಿದ್ದಾರೆ. ಇದನ್ನು ತಂದೆ ಕುಳಿತು ತಿಳಿಸುತ್ತಾರೆ. ಈ ದಾದಾ ಸಹ ಹೇಳುತ್ತಾರೆ, ನಾನು ಕೂಡ ಎಲ್ಲವನ್ನು ಮಾಡಿದ್ದೇನೆ. ಕಿವಿ, ಮೂಗು ಇತ್ಯಾದಿ ಎಲ್ಲ ಅಂಗಾಂಗಗಳಿಂದ ಹಠಯೋಗವನ್ನು ಮಾಡಿದ್ದೆ. ಕಡೆಗೆ ಎಲ್ಲವನ್ನು ಬಿಡಬೇಕಾಯಿತು. ಆ ಕೆಲಸ ಮಾಡಲೇ ಅಥವಾ ಈ ಕೆಲಸ ಮಾಡಲೇ? ಸೋಮಾರಿತನ ಬರುತ್ತಿತ್ತು, ತೊಂದರೆ ಆಗುತ್ತಿತ್ತು. ಪ್ರಾಣಾಯಾಮ ಇತ್ಯಾದಿಯನ್ನು ಕಲಿಯುವುದರಲ್ಲಿ ಬಹಳ ತೊಂದರೆ ಆಗುತ್ತದೆ. ಅರ್ಧ ಕಲ್ಪ ಭಕ್ತಿ ಮಾರ್ಗದಲ್ಲಿದ್ದೀರಿ. ಈಗ ಗೊತ್ತಾಗಿದೆ, ತಂದೆ ಪೂರ್ಣ ಸರಿಯಾಗಿ ತಿಳಿಸುತ್ತಾರೆ. ಭಕ್ತಿ ಪರಂಪರೆಯಿಂದ ನಡೆದು ಬರುತ್ತದೆ ಎಂದು ಅವರು ಹೇಳುತ್ತಾರೆ. ಈಗ ಸತ್ಯುಗದಲ್ಲಿ ಭಕ್ತಿ ಎಲ್ಲಿಂದ ಬರಬೇಕು? ಮನುಷ್ಯ ಸ್ವಲ್ಪನೂ ತಿಳಿದುಕೊಳ್ಳುವುದಿಲ್ಲ. ಮಂದಬುದ್ಧಿ ಅಲ್ಲವೇ? ಸತ್ಯುಗದಲ್ಲಂತೂ ಆ ರೀತಿ ಹೇಳುವುದಿಲ್ಲ. ತಂದೆ ಹೇಳುತ್ತಾರೆ, ನಾನು ಪ್ರತಿ ಐದು ಸಾವಿರ ವರ್ಷದ ನಂತರ ಬರುತ್ತೇನೆ. ಯಾರು ತನ್ನ ಜನ್ಮಗಳನ್ನು ತಿಳಿದಿಲ್ಲವೋ ಅವರ ಶರೀರವನ್ನು ತೆಗೆದುಕೊಳ್ಳುತ್ತೇನೆ. ಇವರೇ ನಂಬರ್ ಒನ್ ಸುಂದರ ಆಗಿದ್ದರು. ಅವರೇ ಈಗ ಶ್ಯಾಮ ಆಗಿದ್ದಾರೆ. ಆತ್ಮ ಭಿನ್ನ ಭಿನ್ನ ಶರೀರವನ್ನು ಧರಿಸಿಕೊಳ್ಳುತ್ತದೆ. ಅಂದ ಮೇಲೆ ತಂದೆ ಹೇಳುತ್ತಾರೆ, ಯಾರಲ್ಲಿ ನಾನು ಪ್ರವೇಶ ಮಾಡುತ್ತೇನೆ ಅವರಲ್ಲಿ ಈಗ ಕುಳಿತಿದ್ದೇನೆ. ಏನನ್ನು ಕಲಿಸಲು? ಬದುಕಿದ್ದು ಸಾಯುವುದನ್ನು. ಈ ಜಗತ್ತಿನಿಂದ ಸಾಯಬೇಕಲ್ಲವೇ?
ಈಗ ನೀವು ಪವಿತ್ರ ಆಗಿ ಸಾಯಬೇಕು. ನನ್ನ ಪಾತ್ರವೇ ಪಾವನ ಮಾಡುವಂಥದ್ದಾಗಿದೆ. ಹೇ ಪತಿತ ಪಾವನ ಎಂದು ನೀವು ಭಾರತವಾಸಿಯರೇ ಕೂಗುತ್ತೀರಿ. ಬೇರೆ ಯಾರೂ ಹೇ ಬಿಡುಗಡೆದಾತ, ದುಃಖದ ಜಗತ್ತಿನಿಂದ ಬಿಡಿಸಲು ಬನ್ನಿ ಆ ರೀತಿ ಹೇಳುವುದಿಲ್ಲ. ಎಲ್ಲರೂ ಮುಕ್ತಿಧಾಮಕ್ಕೆ ಹೋಗಲೆಂದೇ ಪರಿಶ್ರಮ ಪಡುತ್ತಾರೆ. ನೀವು ಮಕ್ಕಳು ಸುಖಧಾಮಕ್ಕಾಗಿ ಪುರುಷಾರ್ಥ ಮಾಡುತ್ತೀರಿ. ಅದು ಪ್ರವೃತ್ತಿ ಮಾರ್ಗದವರಿಗಾಗಿ ಇದೆ. ನೀವು ತಿಳಿದಿದ್ದೀರಿ, ನಾವು ಪ್ರವೃತ್ತಿ ಮಾರ್ಗದವರು ಪವಿತ್ರವಾಗಿದ್ದೆವು, ಪುನಃ ಅಪವಿತ್ರರಾದೆವು. ಪ್ರವೃತ್ತಿ ಮಾರ್ಗದವರ ಕೆಲಸವನ್ನು ನಿವೃತ್ತಿ ಮಾರ್ಗದವರು ಮಾಡಲು ಸಾಧ್ಯವಿಲ್ಲ. ಯಜ್ಞ, ತಪ, ದಾನ ಇತ್ಯಾದಿ ಎಲ್ಲವನ್ನು ಪ್ರವೃತ್ತಿ ಮಾರ್ಗದವರು ಮಾಡುತ್ತಾರೆ. ಈಗ ನಾವು ಎಲ್ಲವನ್ನು ತಿಳಿದಿದ್ದೇವೆ ಎಂದು ನೀವೀಗ ಫೀಲ್ ಮಾಡುತ್ತೀರಿ. ಶಿವಬಾಬಾ ನಮ್ಮೆಲ್ಲರಿಗೂ ಮನೆಯಲ್ಲಿ ಕುಳಿತು ಓದಿಸುತ್ತಿದ್ದಾರೆ. ವಿಶ್ವಪಿತ ತಂದೆ ಅಪರಿಮಿತದ ಸುಖ ಕೊಡುವವರಾಗಿದ್ದಾರೆ. ನೀವು ಅವರನ್ನು ಬಹಳ ಸಮಯದ ನಂತರ ಮಿಲನ ಮಾಡುತ್ತೀರಿ. ಆದ್ದರಿಂದ ಪ್ರೀತಿಯ ಕಂಬನಿ ಬರುತ್ತದೆ. ಬಾಬಾ ಎನ್ನುವುದರಿಂದಲೇ ರೋಮಾಂಚನ ಆಗುತ್ತದೆ. ಓಹೋ, ಬಾಬಾ ನಾವು ಮಕ್ಕಳ ಸೇವೆಗಾಗಿ ಬಂದಿದ್ದಾರೆ. ಈ ವಿದ್ಯೆಯಿಂದ ಸುಂದರ ಹೂವನ್ನಾಗಿ ಮಾಡಿ ಬಾಬಾ ನಮ್ಮನ್ನು ಕರೆದೊಯ್ಯುತ್ತಾರೆ. ಈ ಕೊಳಕು ಜಗತ್ತಿನಿಂದ ಬಿಡಿಸಿ ತನ್ನ ಜೊತೆಯಲ್ಲಿ ನಮ್ಮನ್ನು ಕರೆದೊಯ್ಯುತ್ತಾರೆ. ಭಕ್ತಿ ಮಾರ್ಗದಲ್ಲಿ ನೀವಾತ್ಮ ಹೇಳುತ್ತಿದ್ದೀರಿ, ಬಾಬಾ ತಾವು ಬಂದರೆ ನಾವು ಅರ್ಪಿತರಾಗುತ್ತೇವೆ ಎಂದು. ನಾನು ನಿಮ್ಮವನಾಗಿಯೇ ಇರುತ್ತೇನೆ, ಬೇರೆ ಯಾರೂ ಇಲ್ಲ. ಕ್ರಮಾನುಸಾರವಾಗಿ ಅಂತೂ ಇದ್ದೇ ಇದ್ದಾರೆ. ಎಲ್ಲರ ಪಾತ್ರ ತನ್ನ ತನ್ನದಿದೆ. ಕೆಲವರಂತೂ ತಂದೆಯನ್ನು ಬಹಳ ಪ್ರೀತಿ ಮಾಡುತ್ತಾರೆ. ಅವರು ಸ್ವರ್ಗದ ಆಸ್ತಿ ಕೊಡುತ್ತಾರೆ. ಸತ್ಯುಗದಲ್ಲಿ ಅಳುವ ಹೆಸರು ಇರುವುದಿಲ್ಲ. ಇಲ್ಲಂತೂ ಎಷ್ಟೊಂದು ಅಳುತ್ತಾರೆ. ಸ್ವರ್ಗಕ್ಕೆ ಹೋಗಿದ್ದಾರೆಂದರೆ ಏತಕ್ಕಾಗಿ ಅಳಬೇಕು? ಇನ್ನೂ ವಾದ್ಯಗಳನ್ನು ನುಡಿಸಬೇಕು. ಅಲ್ಲಂತೂ ವಾದ್ಯಗಳನ್ನು ನುಡಿಸುತ್ತಾರೆ, ಖುಷಿಯಿಂದ ಶರೀರವನ್ನು ಬಿಟ್ಟು ಬಿಡುತ್ತಾರೆ. ಈ ಸಂಪ್ರದಾಯ ಇಲ್ಲಿಂದ ಶುರುವಾಗುತ್ತದೆ. ನಾವು ನಮ್ಮ ಮನೆಗೆ ಹೋಗಬೇಕೆಂದು ಇಲ್ಲಿ ನೀವು ಹೇಳುತ್ತೀರಿ. ಅಲ್ಲಂತೂ ಪುನರ್ಜನ್ಮ ತೆಗೆದುಕೊಳ್ಳಬೇಕೆಂದು ತಿಳಿಯುತ್ತೀರಿ. ಅಂದ ಮೇಲೆ ತಂದೆ ಎಲ್ಲ ವಿಚಾರಗಳನ್ನು ತಿಳಿಸಿಕೊಡುತ್ತಾರೆ. ಭ್ರಮರಿಯ ಉದಾಹರಣೆ ಸಹ ನಿಮ್ಮದಾಗಿದೆ. ನೀವು ಬ್ರಾಹ್ಮಣಿಯರು ವಿಷದ ಕೀಟಾಣುಗಳಿಗೆ ನೀವು ಬೂಬು ಮಾಡುತ್ತೀರಿ. ನಿಮಗಂತೂ ತಂದೆ ಹೇಳುತ್ತಾರೆ, ಈ ಶರೀರವನ್ನು ಸಹ ಬಿಡಬೇಕು, ಬದುಕಿದ್ದು ಸಾಯಬೇಕು. ತಂದೆ ಹೇಳುತ್ತಾರೆ, ತನ್ನನ್ನು ಆತ್ಮನೆಂದು ತಿಳಿಯಿರಿ. ನಾವೀಗ ಹಿಂತಿರುಗಿ ಹೋಗಬೇಕು. ತನ್ನನ್ನು ಆತ್ಮನೆಂದು ತಿಳಿದು ತಂದೆಯನ್ನು ನೆನಪು ಮಾಡಬೇಕು. ದೇಹವನ್ನು ಮರೆಯುತ್ತಾ ಸಾಗಿ. ತಂದೆಯಂತೂ ಬಹಳ ಮಧುರ ಆಗಿದ್ದಾರೆ.
ಹೇಳುತ್ತಾರೆ, ನಾನು ನೀವು ಮಕ್ಕಳನ್ನು ವಿಶ್ವದ ಮಾಲೀಕ ಮಾಡಲು ಬಂದಿದ್ದೇನೆ. ಈಗ ಶಾಂತಿಧಾಮ ಹಾಗೂ ಸುಖಧಾಮವನ್ನು ನೆನಪು ಮಾಡಿ. ಆಲಿಫ್ ಮತ್ತು ಬೆ ಇದು ದುಃಖಧಾಮ ಆಗಿದೆ. ಶಾಂತಿಧಾಮ ನಾವಾತ್ಮಗಳ ಮನೆಯಾಗಿದೆ. ನಾವು ಪಾತ್ರ ಅಭಿನಯಿಸಿದ್ದೇವೆ. ನಾವೀಗ ಮನೆಗೆ ಹೋಗಬೇಕು. ಅಲ್ಲಿ ಈ ಕೊಳಕು ಶರೀರ ಇರುವುದಿಲ್ಲ. ಈಗಂತೂ ಇದು ಸಂಪೂರ್ಣವೇ ಟೊಳ್ಳಾದ ಶರೀರ ಆಗಿ ಹೋಗಿದೆ. ಈಗ ತಂದೆ ನಮಗೆ ಸೂಚನೆಯ ಮೂಲಕ ಕಲಿಸುತ್ತಾರೆ. ನಾನು ಸಹ ಆತ್ಮ ಆಗಿದ್ದೇನೆ, ನೀವು ಸಹ ಆತ್ಮ ಆಗಿದ್ದೀರಿ. ನಾನು ಶರೀರದಿಂದ ಬೇರೆಯಾಗಿ ನಿಮಗೂ ಸಹ ಅದನ್ನೇ ಕಲಿಸುತ್ತೇನೆ. ನೀವು ಕೂಡ ತನ್ನನ್ನು ಶರೀರದಿಂದ ಭಿನ್ನ ಎಂದು ತಿಳಿಯಿರಿ. ಈಗ ಮನೆಗೆ ಹೋಗಬೇಕು. ಇಲ್ಲಂತೂ ಈಗ ಇರುವಂತಿಲ್ಲ. ಇದನ್ನು ಸಹ ತಿಳಿದಿದ್ದೀರಿ. ಈಗ ವಿನಾಶ ಆಗಬೇಕು. ಭಾರತದಲ್ಲಿ ರಕ್ತದ ನದಿಗಳು ಹರಿಯುತ್ತದೆ. ನಂತರ ಭಾರತದಲ್ಲಿ ಹಾಲಿನ ನದಿಗಳು ಹರಿಯುತ್ತದೆ. ಇಲ್ಲಿ ಎಲ್ಲ ಧರ್ಮದವರು ಒಟ್ಟಿಗೆ ಇದ್ದಾರೆ. ಪರಸ್ಪರದಲ್ಲಿ ಎಲ್ಲರೂ ಹೊಡೆದಾಡಿ ಸಾಯುತ್ತಾರೆ. ಇದು ಅಂತಿಮದ ಮೃತ್ಯು ಆಗಿದೆ. ಪಾಕಿಸ್ತಾನದಲ್ಲಿ ಏನೇನು ಆಗುತ್ತಿತ್ತು? ಬಹಳ ಕಠಿಣ ದೃಶ್ಯ ಇತ್ತು. ಯಾರಾದರೂ ನೋಡಿದರೆ ಪ್ರಜ್ಞಾಹೀನರಾಗುತ್ತಾರೆ. ಈಗ ಬಾಬಾ ನಿಮ್ಮನ್ನು ಶಕ್ತಿಶಾಲಿ ಮಾಡುತ್ತಾರೆ. ಶರೀರದ ಭಾನವನ್ನು ಸಹ ತೆಗೆದು ಬಿಡುತ್ತಾರೆ. ಬಾಬಾರವರು ನೋಡಿದ್ದಾರೆ, ಮಕ್ಕಳು ನೆನಪಿನಲ್ಲಿರುವುದಿಲ್ಲ, ಬಹಳ ನಿಶಕ್ತರಾಗಿದ್ದಾರೆ. ಆದ್ದರಿಂದ ಸೇವೆ ವೃದ್ಧಿ ಆಗುವುದಿಲ್ಲ. ಪದೇ ಪದೇ ಬರೆಯುತ್ತಾರೆ, ಬಾಬಾ ನೆನಪು ಮರೆತು ಹೋಗುತ್ತದೆ, ಬುದ್ಧಿ ಜೋಡಣೆ ಆಗುವುದಿಲ್ಲ. ಬಾಬಾ ಹೇಳುತ್ತಾರೆ, ಯೋಗ ಎಂಬ ಶಬ್ದವನ್ನು ಬಿಟ್ಟು ಬಿಡಿ. ವಿಶ್ವದ ಚಕ್ರಾಧಿಪತ್ಯವನ್ನು ಕೊಡುವಂತಹ ತಂದೆಯನ್ನು ನೀವು ಮರೆತು ಹೋಗುತ್ತೀರೇನೋ? ಭಕ್ತಿಯಲ್ಲಿ ಮೊದಲು ಬುದ್ಧಿ ಎಲ್ಲಾದರೊಂದು ಕಡೆ ಹೊರಟು ಹೋಗುತ್ತಿತ್ತು. ಆಗ ತನಗೆ ಜಿಗುಟುಕೊಳ್ಳುತ್ತಿದ್ದರು. ಬಾಬಾ ಹೇಳುತ್ತಾರೆ, ನೀವಾತ್ಮ ಅವಿನಾಶಿಯಾಗಿದ್ದೀರಿ. ಕೇವಲ ನೀವು ಪತಿತ ಹಾಗೂ ಪಾವನರಾಗುತ್ತೀರಿ. ಉಳಿದ ಆತ್ಮ ಏನು ಚಿಕ್ಕದು ದೊಡ್ಡದು ಆಗುವುದಿಲ್ಲ. ಒಳ್ಳೆಯದು.
ಮಧುರಾತಿ ಮಧುರ ಅಗಲಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾಪಿತಾ ಬಾಬ್ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ಕಾರ. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ತನ್ನೊಂದಿಗೆ ತಾನು ಮಾತುಗಳನ್ನಾಡಿ. ಓಹೋ, ಬಾಬಾ ನಮ್ಮ ಸೇವೆಗಾಗಿ ಬಂದಿದ್ದಾರೆ. ಅವರು ನಮಗೆ ಮನೆಯಲ್ಲಿ ಕುಳಿತು ಓದಿಸುತ್ತಿದ್ದಾರೆ.
ವಿಶ್ವಪಿತ ತಂದೆ ಅಪರಿಮಿತದ ಸುಖ ಕೊಡುವವರಾಗಿದ್ದಾರೆ. ಈಗ ನಾವು ಅವರನ್ನು ಮಿಲನ ಮಾಡಿದ್ದೇವೆ. ಆ ರೀತಿ ಪ್ರೀತಿಯಿಂದ ಬಾಬಾ ಎನ್ನಿ. ಆಗ ಖುಷಿಯಿಂದ ಪ್ರೇಮದ ಕಂಬನಿ ಬರಲಿ, ರೋಮಾಂಚನವಾಗಲಿ. ಎರಡು, ಈಗ ಹಿಂತಿರುಗಿ ಮನೆಗೆ ಹೋಗಬೇಕು. ಆದ್ದರಿಂದ ಎಲ್ಲರಿಂದ ಮೋಹವನ್ನು ತೆಗೆದು ಬದುಕಿದ್ದು ಸಾಯಬೇಕು. ಈ ದೇಹವನ್ನು ಸಹ ಮರೆಯಬೇಕು. ಇದರಿಂದ ಬೇರೆ ಆಗುವ ಅಭ್ಯಾಸ ಮಾಡಬೇಕು. ವರದಾನ: ಕಳೆದು ಹೋದ ವಿಚಾರಗಳು ಹಾಗೂ ವೃತ್ತಿಗಳನ್ನು ಸಮಾಪ್ತಿ ಮಾಡಿ ಸಂಪೂರ್ಣ ಸಫಲತೆಯನ್ನು ಪ್ರಾಪ್ತಿ ಮಾಡಿಕೊಳ್ಳುವಂತಹ ಸ್ವಚ್ಛ ಆತ್ಮ ಆಗಿರಿ. ಕಳೆದು ಹೋದ ವಿಚಾರಗಳು ಹಾಗೂ ವೃತ್ತಿಗಳನ್ನು ಸಮಾಪ್ತಿ ಮಾಡಿ ಸಂಪೂರ್ಣ ಸಫಲತೆಯನ್ನು ಪ್ರಾಪ್ತಿ ಮಾಡಿಕೊಳ್ಳುವಂತಹ ಸ್ವಚ್ಛ ಆತ್ಮ ಆಗಿರಿ. ಸೇವೆಯಲ್ಲಿ ಸ್ವಚ್ಛ ಬುದ್ಧಿ, ಸ್ವಚ್ಛ ವೃತ್ತಿ ಹಾಗೂ ಸ್ವಚ್ಛ ಕರ್ಮ ಸಫಲತೆಯ ಸಹಜ ಆಧಾರ ಆಗಿದೆ. ಯಾವುದೇ ಸೇವೆಯ ಕಾರ್ಯವನ್ನು ಆರಂಭ ಮಾಡುತ್ತೀರೆಂದರೆ ಬುದ್ಧಿಯಲ್ಲಿ ಯಾವುದೇ ಆತ್ಮನ ಕಳೆದು ಹೋಗಿರುವ ವಿಚಾರಗಳು ಸ್ಮೃತಿಯಲ್ಲಂತೂ ಇಲ್ಲವೇ ಎಂಬುದನ್ನು ಮೊದಲು ಪರಿಶೀಲನೆ ಮಾಡಿಕೊಳ್ಳಿ. ಅದೇ ವೃತ್ತಿ ದೃಷ್ಟಿಯಿಂದ ಅವರನ್ನು ನೋಡುವುದು, ಅವರೊಂದಿಗೆ ಮಾತನಾಡುವುದು ಇತ್ಯಾದಿ ಇದರಿಂದ ಸಂಪೂರ್ಣ ಸಫಲತೆ ಆಗಲು ಸಾಧ್ಯವಿಲ್ಲ. ಆದ್ದರಿಂದ ಕಳೆದು ಹೋಗಿರುವ ವಿಚಾರಗಳನ್ನು ಅಥವಾ ವೃತ್ತಿಗಳನ್ನು ಸಮಾಪ್ತಿ ಮಾಡಿ ಸ್ವಚ್ಛ ಆತ್ಮ ಆಗಿ, ಆಗಲೇ ಸಂಪೂರ್ಣ ಸಫಲತೆ ಪ್ರಾಪ್ತಿಯಾಗುತ್ತದೆ. ಸ್ಲೋಗನ್: ಯಾರು ಸ್ವಪರಿವರ್ತನೆ ಮಾಡಿಕೊಳ್ಳುತ್ತಾರೆ ಅವರ ಕೊರಳಿನಲ್ಲಿ ವಿಜಯಮಾಲೆ ಬರುತ್ತದೆ. ಯಾರು ಸ್ವಪರಿವರ್ತನೆ ಮಾಡಿಕೊಳ್ಳುತ್ತಾರೆ ಅವರ ಕೊರಳಿನಲ್ಲಿ ವಿಜಯಮಾಲೆ ಬರುತ್ತದೆ.
ಓಂ ಶಾಂತಿ.